ಅವ್ರದ್ದು ಹಾರ್ಡ್ ವರ್ಕ್ ಮತ್ತು ನಮ್ಮ ಮೂರು ಜನ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸು ಹಾರ್ಡ್ ವರ್ಕ್. ನಮ್ಮ ಪೊಲೀಸಲ್ಲಿ ಏನಿರುತ್ತೆ, ಯಾರಾದರೂ ಆಫೆನ್ಸ್ ಆದಾಗ ನಾವು ಸ್ವಲ್ಪ one one week, two weeks ಸ್ವಲ್ಪ ಸೀರಿಯಸ್ ಆಗಿ ನಾವು ಎಫರ್ಟ್ ಮಾಡ್ತೀವಿ. ಆದ್ರೆ ತುಂಬ ಬೇರೆ ಬೇರೆ ಕೆಲಸ ಬರ್ತಾ ಇರುತ್ತೆ. ಈ ಇದು ಗಣಪತಿ ಟೈಮಲ್ಲಿ ಇನ್ಸಿಡೆಂಟ್ ಆಯಿತು. ಗಣಪತಿ ಆದ ನಂತರ ನಮ್ಮಲ್ಲಿ ಈದ್ ಮಿಲಾದ್ ಪ್ರೊಸೆಷನ್ ಆಯಿತು, ಆರ್ ಎಸ್ ಎಸ್ ರೂಟ್ ಮಾರ್ಚ್ ಇತ್ತು, ಮತ್ತು ಮುಧೋಳ್ ಕಡೆ ಬೇರೆ ಬೇರೆ ಇತ್ತು. ಆದರೆ ಇವರು ಈ ಕೆಲಸ ಬಿಡಲಿಲ್ಲ. ಇವರು ಚಾಲೆಂಜ್ ಥರ ತಗೊಂಡಿದ್ರು. ಇದು ನಮ್ಮ ಬಾಗಲಕೋಟೆಯಲ್ಲಿ ಆಗಿದೆ, ನಮ್ಮ ಬಾದಾಮಿ ಲಿಮಿಟ್ ಅಲ್ಲಿ ಆಗಿದೆ. ಇದಕ್ಕಿಂತ ಮುಂಚೆ ಹತ್ತೊಂಬತ್ತಲ್ಲಿ ಒಂದ್ಸರಿ ಆಯಿತು. ಈಗ ನಾವು ಕ್ರ್ಯಾಕ್ ಮಾಡಲಿಲ್ಲ ಅಂದ್ರೆ ಮತ್ತೆ ಬಾಗಲಕೋಟೆ ಪೂರ್ತಿ ಇಡೀ ಜಿಲ್ಲಾ ಪೊಲೀಸ್ ಹೆಸರು ಕೆಟ್ಟಾಗುತ್ತೆ. ಮತ್ತೆ ಒಂದು ಅಫೆಂಡರ್ಸ್ ಯಾರು ಇರ್ತಾರೆ, ಅವರಿಗೆ ಒಂದು ಮೆಸೇಜ್ ಆಗಬೇಕು. ಬಾಗಲಕೋಟೆಯಲ್ಲಿ ನೀವು ಈ ಥರ ಥೆಫ್ಟ್ ಮಾಡಿದ್ರು ನಾವು ಬಿಡಲ್ಲ. ನೀವು ಯಾರಾದ್ರೂ ಸ್ಟೇಟಲ್ಲಿ ಇದ್ರೆ, ಯು ಪಿ ಅಲ್ಲಿ ಇದ್ರೆ, ಮಹಾರಾಷ್ಟ್ರ ಅಲ್ಲಿ ಇದ್ರೆ, ಹೈದರಾಬಾದ್ ಅಲ್ಲಿ ಇದ್ರೆ, ಎಲ್ಲಿ ಇದ್ರೆ ನಾವು ಬರ್ತೀವಿ, ನಿಮಗೆ ನಿಮ್ಮ ಮನೆಯಿಂದ ಹಿಡಿದು ಹಿಡಿತೀವಿ. ಆ ಉದ್ದೇಶದಿಂದ ಇವರು ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ಚಾಲೆಂಜಸ್ ಇದ್ದಾಗ ಕೂಡ within fifty kilometer, sixty kilometer. ನೀ ತುಂಬ ಟೆಕ್ನಿಕಲ್ ಡೀಟೇಲ್ಸ್ ನಾವು ಹೇಳಲ್ಲ, because ಅದರಿಂದ ಕೂಡ ಕೆಲವು.